ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಕರ್ನಾಟಕ ಜನರ ತೆರಿಗೆ ಹಣ ಹತ್ತು ಕೋಟಿ ರೂಪಾಯಿಗಳನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇರಳದಲ್ಲಿ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಪ್ರತಿನಿಧಿಸುವಂಥ ವಯನಾಡು ಮತಕ್ಷೇತ್ರಕ್ಕೆ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದು, ಬಿ ಜೆ ಪಿ ಸರ್ಕಾರ ಏನಾದರೂ ಹತ್ತು ಕೋಟಿ ರೂಪಾಯಿಗಳನ್ನು ಗುಜರಾತ್ ಸರ್ಕಾರಕ್ಕೆ ಬಿಡುಗಡೆ ಮಾಡಿದರೆ ಇಷ್ಟೊತ್ತಿಗೆ ಕನ್ನಡ ಪರ ಸಂಘಟನೆಗಳು, ಇತರ ಎಡಚರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಅರುತ್ತಾ ಇದ್ರು, ಕೇಳ್ತಾಯಿದ್ರು. ಆದರೆ ಸ್ನೇಹಿತರೆ, ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹತ್ತು ಕೋಟಿ ರೂಪಾಯಿಗಳನ್ನು ನಮ್ಮ ತೆರಿಗೆ ಹಣವನ್ನು ಬಿಡುಗಡೆ ಮಾಡಿದ ವಿರುದ್ಧ ಒಬ್ಬ ಕನ್ನಡ ಸಂಘಟನೆ ಅಧ್ಯಕ್ಷರಾಗಲಿ, ಕನ್ನಡ ಪರ ಹೋರಾಟಗಾರರಾಗಲಿ ಯಾರೂ ಅದ್ರ ವಿರುದ್ಧ ಧ್ವನಿ ಎತ್ತಿಲ್ಲ ಸ್ನೇಹಿತರೆ ಇಲ್ಲಿಯವರೆಗೂ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಪ್ರಕೃತಿ ವಿಕೋಪದಿಂದ ಒಂದು ಮನೆ ಹಾಳಾದರೆ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ನೀಡುತ್ತಂತೆ. ಅದೇ ಕೇರಳದಲ್ಲಿ ನೂರು ಮನೆಗಳನ್ನು ನಿರ್ಮಾಣ ಮಾಡಲು ಒಂದು ಮನೆಗೆ ಹತ್ತು ಲಕ್ಷದಂತೆ ನೂರು ಮನೆಗಳನ್ನು ನಿರ್ಮಾಣ ಮಾಡಲು ಹತ್ತು ಕೋಟಿಗಳನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಸ್ನೇಹಿತರೆ, ಕಳೆದ ಬಾರಿ ಕರ್ನಾಟಕದ ಒಂದು ಆನೆ ಹೋಗಿ ಕೇರಳದಲ್ಲಿ ಒಬ್ಬ ವ್ಯಕ್ತಿಯನ್ನು ತುಣಿದು ಸಾಯಿಸಿ ಮತ್ತೆ ನಮ್ಮ ರಾಜ್ಯಕ್ಕೆ ವಾಪಸ್ ಬಂದಿದೆ ಅಂತ ಇಲ್ಲಿನ ನಮ್ಮ ಈ ಸಿದ್ದರಾಮಯ್ಯನ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೇರಳಕ್ಕೆ ಬಿಡುಗಡೆ ಮಾಡುತ್ತೆ ಸ್ನೇಹಿತರೆ. ಕಳೆದ ಬಾರಿ ನಾವು ಯಾರೂ ಪ್ರಶ್ನೆ ಮಾಡಲಿಲ್ಲ. ಕಳೆದ ಬಾರಿ ಇಪ್ಪತ್ತೈದು ಲಕ್ಷಗಳನ್ನು ಬಿಡುಗಡೆ ಮಾಡಿದರು, ಈ ಬಾರಿ ಹತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಇವರ ಕಾಂಗ್ರೆಸ್ ಹೈಕಮಾಂಡು ಮೆಚ್ಚಿಸೋದಕ್ಕೋಸ್ಕರ ನೆಕ್ಸ್ಟು ರಾಹುಲ್ ಗಾಂಧಿ, ರಾಯ್ಬರೇಲಿ, ಆಮೇಲೆ ವೇಣುಗೋಪಾಲು, ಆಮೇಲೆ ಪ್ರಿಯಾಂಕಾ ಗಾಂಧಿ, ಇನ್ನು ಯಾವ್ಯಾವ ಲೀಡರ್ಗಳು ಎಲ್ಲೆಲ್ಲಿ ಸಂಸದರಿದ್ದಾರೆ ಅಲ್ಲಿಗೆಲ್ಲ ನಮ್ಮ ರಾಜ್ಯದ ತೆರಿಗೆ ಹಣವನ್ನು ಇವರು ಬಿಡುಗಡೆ ಮಾಡ್ತಾ ಹೋಗ್ತಾ ಇರ್ತಾರೆ. ಇಲ್ಲಿ ರಾಜ್ಯದಲ್ಲಿ ಇವರ ಮುಖ್ಯಮಂತ್ರಿ ಸ್ಥಾನ, ಇವರ ಅಧ್ಯಕ್ಷ ಸ್ಥಾನಗಳನ್ನು ಬಲಪಡಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ರಾಜ್ಯ ಜನರ ತೆರಿಗೆ ಹಣವನ್ನು ಈ ಥರ ಬಿಡುಗಡೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನನಗೆ ಆಶ್ಚರ್ಯ ಏನಂದರೆ ಈ ಕನ್ನಡಪರ ಸಂಘಟನೆಗಳು ಈ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಥರ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದರು, ಆಗ ನಾನು ಜೆ ಡಿ ಎಸ್ ಕಾರ್ಯಕರ್ತನಾಗಿದ್ದೆ. ಅವಾಗಲೂ ಈ ಕನ್ನಡ ಪರ ಹಲವಾರು ಸಂಘಟನೆಗಳು ಬಂದ್ಗೆ ಕರೆ ಕೊಡ್ತಾಯಿದ್ರು, ಕನ್ನಡಕ್ಕೆ ಅನ್ಯಾಯ ಆಗಿದೆ, ಈ ಥರ ಈ ಥರ ಹೋರಾಟಗಳಿಗೆ ಬಂದ್ಗೆ ನಾನು ಕರೆ ಕೊಟ್ಟಾಗ ಭಾಗವಹಿಸಿದ್ನಿ. ಅದೇ ರೀತಿ ನಾನು ಬಿ ಜೆ ಪಿ ಕಾರ್ಯಕರ್ತನಾಗಿದ್ದಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಅಂತೂ ಈ ಕನ್ನಡ ಪರ ಸಂಘಟನೆಗಳ ಹೋರಾಟ ವಿಪರೀತವಾಗಿತ್ತು. ಫಾರ್ಟಿ ಪರ್ಸೆಂಟ್ ಹೋರಾಟ, ಜಿ ಎಸ್ ಟಿ ತೆರಿಗೆ ವಿರುದ್ಧ ಹೋರಾಟ, ಬೆಲೆ ಏರಿಕೆ ವಿರುದ್ಧ ಹೋರಾಟ, ಆಮೇಲೆ ಸಾರಿಗೆ ನೌಕರರ ಮುಷ್ಕರ ವಿರುದ್ಧ ಹೋರಾಟ, ಮಹದಾಯಿ ಹೋರಾಟ, ಆ ಹೋರಾಟ ಈ ಹೋರಾಟ, ಪ್ರತಿನಿತ್ಯನೇ ಹೋರಾಟ ಇವುದು. ಪ್ರತಿನಿತ್ಯ ರೋಡಿಗಿಳಿದು ಹೋರಾಟ ಮಾಡ್ತಿದ್ರು, ಸೋಷಿಯಲ್ ಮೀಡ್ಯಾದಲ್ಲಿ ಕಿರುಚ್ತಾ ಇದ್ರು. ಇವರು ಕನ್ನಡ ಹೋರಾಟ ಬಿಟ್ಟು ಬೇರೆದೆಲ್ಲ ಮಾಡ್ತಾಯಿದ್ರು. ಏನು ಜಿ ಎಸ್ ಟಿ ತೆರಿಗೆ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ, ಪ್ರತಿಯೊಂದು ಹೋರಾಟದಲ್ಲಿ ಹೋರಾಟ ದಿನನಿತ್ಯ ರಾಜ್ಯದಲ್ಲಿ ಮಾಡ್ತಿದ್ರು. ಆದರೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂದು ಎರಡು ವರ್ಷ ಆಗಿದೆ, ಎಷ್ಟೊಂದು ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಒಬ್ಬನೇ ಒಬ್ಬ ಕನ್ನಡ ಸಂಘಟನೆಗಾರನಾಗಲಿ, ಒಬ್ಬೊಬ್ಬ ಕನ್ನಡ ಪರ ಹೋರಾಟಗಾರನಾಗಲಿ ಇವತ್ತು ಯಾರೂ ಮಾತಾಡ್ತಿಲ್ಲ. ಯಾಕೆ ನನಗೆ ತುಂಬ ಜನ ಹೇಳ್ತಿದ್ರು ಈ ಕನ್ನಡ ಸಂಘಟನೆಗಳಂದರೆ ಕಾಂಗ್ರೆಸ್ ಪರ ಅವರು ಅಂತ. ನನಗೆ ಯಾಕೋ ಈಗ ಹಂಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ನಾನು ನಿಯತ್ತಾಗಿ ಹತ್ತು ವರ್ಷ ಕನ್ನಡ ಕೆಲಸ ಮಾಡಿದ್ದೀನಿ. ಒಂದು ನನ್ನ ಸ್ವಂತ ದುಡ್ಡನ್ನು ಖರ್ಚು ಮಾಡ್ಕೊಂಡು ನನ್ನ ಹಣಕಾಲ ಹಣಕ್ಕೋಸ್ಕರನಾಗಲಿ ಅಥವಾ ಹೆಸರಿಗೋ ಹೆಸರಿಗೋಸ್ಕರನಾಗಲಿ ನಾನು ಯಾವತ್ತೂ ಕನ್ನಡ ಕೆಲಸಕ್ಕೆ ಹೋಗಿಲ್ಲ. ಒಂದು ಕನ್ನಡ ಅಭಿಮಾನ ಇಟ್ಕೊಂಡು ನಾನು ಕನ್ನಡ ಕೆಲಸ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ತುಂಬ ಜನ ಹೇಳ್ತಿದ್ರು ಆ ಕನ್ನಡ ಸಂಘಟನೆ ಅಂದರೆ ಕಾಂಗ್ರೆಸ್ ಸರ್ಕಾರದ ಪರ ಅವರು ಅಂತ. ಅದ್ಯಾಕೆ ಇವತ್ತು ನನಗೆ ನಿಜ ಅಂತ ಅನ್ನಿಸ್ತಾ ಇದೆ. ಅವತ್ತು ಈ ಜನಗಳೆಲ್ಲ ಮಾತಾಡ್ತಿರ್ತಾರಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಿರ್ತಾರೆ ಕೆಲವರಿಗೆ ರೋಲ್ ಕಾಲು ಅದು ಇದು ಅಂತೆಲ್ಲ, ಇದೆಲ್ಲ ನನಗೆ ಯಾಕೋ ಇವಾಗ ನಿಜ ಅನ್ನಿಸ್ತಿದೆ. ಯಾಕೆಂದರೆ ಎರಡೂವರೆ ವರ್ಷದಿಂದ ಒಂದೇ ಒಂದು ಹೋರಾಟಗಳಿಲ್ಲ, ಏನಿಲ್ಲ. ಬೇರೆ B J P J D S ಬಂದಾಗ ಹೋರಾಟ ಇರುತ್ತೆ, ಕಾಂಗ್ರೆಸ್ ಸರ್ಕಾರ ಬಂದಾಗ ಹೋರಾಟಗಳೇ ಇರಲ್ಲ. ನನಗೆ ಯಾಕೋ ಈಗ ಅದೇ ರೀತಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ ಧನ್ಯವಾದಗಳು. ಇಲ್ಲಿ ನನ್ನ ಮಾತು ಮುಗಿಸ್ತೀನಿ. ನಾನು ಮಾತಾಡಿರೋದು ಸತ್ಯ ಮತ್ತು ನಿಜ ಅನ್ನಿಸ್ತಾ ಇದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.